ಆತ್ಮೀಯರೇ, ಸರ್ವರನ್ನ ಸ್ವಾಗತಿಸಿದ ಹಿರಿಯರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಇವತ್ತಿನ ಕಾರ್ಯಕ್ರಮವನ್ನ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನ ನಮ್ಮ ಸನ್ಮಾನ್ಯ ಶ್ರೀ C.H. ವಿಜಯಶಂಕರ್ ರಾಜ್ಯಪಾಲರು ಮೇಘಾಲಯ ಇವರು ಉದ್ಭ ಉದ್ಘಾಟಿಸಬೇಕಾಗಿತ್ತು. ಇವರ ಅನಾರೋಗ್ಯದ ನಿಮಿತ್ತ ಬರಲು ಆಗದ ಕಾರಣ ಅವರು ಒಂದು ಸಂದೇಶವನ್ನ ಇಲ್ಲಿ ಕಳಿಸಿದ್ದಾರೆ. ಅದರ ಮೂಲಕ ಪರಮ ಪೂಜ್ಯರಿಗೆ ಅವರು ತಮ್ಮ ಉಪಸ್ಥಿತಿಯನ್ನ ತಿಳಿಸಿದ್ದಾರೆ. ನಮ್ಮ ಕಾರ್ಯಕ್ರಮದಲ್ಲಿ ಮೆರಗನ್ನ ನೀಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಸ್ಫೂರ್ತಿಯ ಚಿಲುಮೆಯಾಗಿರುವ ಮಾನ್ಯ ರಾಜ್ಯಪಾಲರು ಕಳಿಸಿರುವ ಸಂದೇಶವನ್ನ ನಾವು ವೀಕ್ಷಿಸಿದ ನಂತರ ಕಾರ್ಯಕ್ರಮ ಉದ್ಘಾಟನೆಯನ್ನ ಮಾಡ್ತೀವಿ.
ದಿನಾಂಕ ಆರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಕೇತುವಳ್ಳಿ ಗ್ರಾಮದಲ್ಲಿ ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠದ ವತಿಯಿಂದ ಬ್ರಹ್ಮಲೀನ ಜಗದ್ಗುರು ಶ್ರೀ ಬೀರೇಂದ್ರ ಕೇಶವ ತಾರಕಾನಂದಪುರಿ ಮಹಾಸ್ವಾಮೀಜಿಯವರ ಹತ್ತೊಂಬತ್ತನೇ ವರ್ಷದ ಪುಣ್ಯಾರಾಧನೆಯ ಸ್ಮರಣಾರ್ಥವಾಗಿ ಭಕ್ತರ ಭಂಡಾರದ ಕುಟೀರ ಲೋಕಾರ್ಪಣೆ ಮಾಡುತ್ತಿರುವ ಈ ಶುಭಗಳಿಗೆಯಲ್ಲಿ ಕಾರಣಾಂತರದಿಂದ ನಾನು ಖುದ್ದು ಹಾಜರಿದ್ದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಕನಕ ಗುರುಪೀಠದ ಪರಮ ಪೂಜ್ಯ ಜಗದ್ಗುರು ಶ್ರೀ ನಿರಂಜನಪುರಿ ಮಹಾಸ್ವಾಮಿಗಳು ಹಾಗೂ ನೆರೆದ ಸಮಸ್ತ ಬಾಂಧವರಲ್ಲಿ ಕ್ಷಮೆಯಾಚಿಸುತ್ತೇನೆ. ಭಾಗವಹಿಸಲು ಸಾಧ್ಯವಾಗದಿರುವ ಕಾರಣಗಳನ್ನು ಕನಕ ಗುರುಪೀಠ ಪೀಠಾಧೀಶ್ವರರ ಗಮನಕ್ಕೆ ದೂರವಾಣಿಯ ಕರೆ ಮಾಡಿ ಭಿನ್ನವಿಸಿಕೊಂಡಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ ಸಿದ್ದರಾಮಯ್ಯವರಾದಿಯಾಗಿ ನಾಡಿನ ಅನೇಕ ಗಣ್ಯ ಮಹನೀಯರು ಭಾಗವಹಿಸಿ ಈ ಸಭೆಗೆ ಶುಭ ಕೋರುತ್ತಿರುವುದು ಅಭಿನಂದನೀಯ. ರಾಜ್ಯದ ರಾಜಧಾನಿಯಲ್ಲಿ ನಿರ್ಮಾಣಗೊಂಡಿರುವ ಭಕ್ತರ ಭಂಡಾರದ ಈ ಕುಟೀರ ಸಮಾಜದ ಸಂಘಟನೆ, ಅಭಿವೃದ್ಧಿ ಹಾಗೂ ಎಲ್ಲ ಹಂತದ ಶ್ರೇಯಸ್ಸಿಗೆ ದಿಕ್ಸೂಚಿಯಾಗಿ ಆಗಲೆಂದು ಈ ಸಭೆ ಯಶಸ್ವಿಯಾಗಲೆಂದು ಹಾರೈಸುತ್ತೇನೆ. ಸಮಾಜದ ಇತಿಹಾಸದಲ್ಲಿ ಈ ಭಕ್ತ ಭಂಡಾರದ ಕುಟೀರ ಒಂದು ಹೊಸ ಇತಿಹಾಸವನ್ನು ಸೃಷ್ಟಿಸಲಿದೆ. ಈ ಕುಟೀರದ ನಿರ್ಮಾಣದ ಹಿನ್ನೆಲೆಯಲ್ಲಿ ಜಗದ್ಗುರುಗಳಾದ ಶ್ರೀ ನಿರಂಜನಾಥಪುರಿ ಮಹಾಸ್ವಾಮಿಗಳ ಸತತ ಪರಿಶ್ರಮ ಪ್ರಶಂಸನೀಯ ಹಾಗೂ ಈ ಕುಟೀರದ ನಿರ್ಮಾಣದ ಹಿನ್ನೆಲೆಯಲ್ಲಿ ಪ್ರಾಂಜಲ ಮನಸ್ಸಿನಿಂದ ದಾನಿಗಳಾಗಿ ಮೆರೆದ ನಾಡಿನ ಸಮಸ್ತ ಜನತೆಯೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನೆರೆದ ಎಲ್ಲ ಸಮಸ್ತ ಜನತೆಗೂ ನನ್ನ ಶುಭಕಾಮನೆಗಳು. ಮತ್ತೊಮ್ಮೆ ಪರಮ ಪೂಜ್ಯರಿಗೆ ನಮಸ್ಕರಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್, ಜೈ ಕನಕ.